Arakalagudu ತಾಲೂಕಿನ ರಾಮನಾಥಪುರ ನಾಡ ಕಚೇರಿಯಲ್ಲಿ ಮೂಲಭೂತ ಸೌಲಭ್ಯಗಳಾದ ಕಂಪ್ಯೂಟರ್, ಪ್ರಿಂಟರ್, ಯುಪಿಎಸ್ ಇಲ್ಲದೆ ಸಾರ್ವಜನಿಕರು ಪರದಾಡುವ ಸ್ಥಿತಿ ಉಂಟಾಗಿದ್ದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುನಿಲ್ ರವರು ಮಾತನಾಡಿ, ರಾಮನಾಥಪುರ ನಾಡ ಕಚೇರಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ರೈತರು, ವಿದ್ಯಾರ್ಥಿಗಳು, ಮಹಿಳೆಯರು ಸರ್ಕಾರಿ ಸೌಲಭ್ಯ ಪಡೆಯಲು ನಾಡ ಕಚೇರಿಗೆ ಬಂದರೆ ಮೂಲಭೂತ ಸೌಲಭ್ಯಗಳಿಲ್ಲದೆ ತೊಂದರೆ ಉಂಟಾಗ್ತಿದ್ದು, ಅರ್ಜಿಯನ್ನ ತೆಗೆದ ಮೇಲೆ ನಕಲು ಪ್ರತಿ ನೀಡದೆ ಕೈಯಲ್ಲಿ ಬರವಣಿಗೆ ರೂಪದಲ್ಲಿ ನೀಡುತ್ತಿದ್ದಾರೆ. ಆದ್ದರಿಂದ ಖಾಸಗಿ ಕಂಪ್ಯೂಟರ್ ಸೆಂಟರ್ನಲ್ಲಿ ತೆಗೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದ್ದು, ಖಾಸಗಿಯವರು ದುಬಾರಿ ಹಣವನ್ನ ಕೇಳ್ತಿರ್ತಾರೆ. ಈ ಸಮಸ್ಯೆ ಸುಮಾರು ಎರಡು ವರ್ಷದಿಂದಲೂ ಕೂಡ ಇದ್ದು, ಅಧಿಕಾರಿಗಳು ಯಾವುದೇ ರೀತಿ ಗಮನ ಹರಿಸುತ್ತಿಲ್ಲ. ಆದ್ದರಿಂದ ಕೂಡಲೇ ಜಿಲ್ಲಾಧಿಕಾರಿಗಳು ಎಚ್ಚೆತ್ತು ಮೂಲ ಸೌಲಭ್ಯ ಒದಗಿಸಬೇಕು ಎಂದು ಆಗ್ರಹಿಸಿದರು.
ನಾವು ಸುನಿಲ್ ಅಂತೇಳಿ ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರು. ಆ, ನೋಡಿ, ಇದು ನಮ್ಮ ರಾಮನಾಥಪುರ ಗ್ರಾಮದ ನಾಡ ಕಚೇರಿ. ಈ ನಾಡ ಕಚೇರಿಲಿ ಯಾವುದೇ ರೀತಿ ನೋಡಿ ಯು ಪಿ ಎಸ್ ಇಲ್ಲ, ಈ ಪ್ರಿಂಟ್ ಕೂಡ ಕೆಟ್ಟಾಗಿದೆ. ಸಾರ್ವಜನಿಕರು ಇಲ್ಲಿ ಅರ್ಜಿ ಹಾಕಿ ಹೊರಗಡೆ ಒಂದನ್ನು ಪ್ರಿಂಟ್ ಅಂದರೆ ಅರ್ಜಿಯ ಒಂದು ಮುದ್ರಣವನ್ನು ತೆಗೆದುಕೊಳ್ಳಬೇಕಾಗುತ್ತದೆ.
ಮುದ್ರಣ.
ಹೊರಗಡೆ ತೆಗೆದುಕೊಳ್ಳೋಕ್ಕೆ ನೂರಿಂದ ಇನ್ನೂರು ರೂಪಾಯಿ ಬೇಡಿಕೆ ಇಡ್ತಾರೆ. ಬಟ್ ಸರ್ಕಾರ ನೋಡಿ ಈ ರೀತಿ ಒಂದು ಹಳೆಯ ಒಂದು computer system, U P S ಮತ್ತು ಪ್ರಿಂಟರ್ ಪ್ರಿಂಟರ್ ಮಿಷಿನ್ನೇ ಹೋಗಿ ಬರೀ ಅರ್ಜಿ ಹಾಕ್ತಾರೆ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಆ, ಏನು ಅರ್ಜಿಗೆ ಒಂದು ಎಂಡಸ್ಮೆಂಟ್ ಯಾವುದೇ ಯಾವುದೇ ರೀತಿ ಕೊಡೋಕೆ ಬರೋದೇ ಕೊಡೋಕ್ಕೆ ತೆಗಿಯೋಕ್ಕೆ ಆಗ್ತಾಯಿಲ್ಲ. ಅದರಿಂದ ಇಲ್ಲಿರುವಂಥ ಅಧಿಕಾರಿಗಳ ಒಂದು ನೆಗ್ಲಿಜೆನ್ಸಿ. ಅಧಿಕಾರಿಗಳು ಕೂಡ ಇಲ್ಲ ಹೇಳಿದ್ರು ಕೂಡ ಯಾವುದೇ ರೀತಿ ಭಾಳಷ್ಟು ಸಮಸ್ಯೆ ಆಗ್ತಿದೆ. ಕೈಯಲ್ಲಿ ನಂಬರ ಬರೆದು ಕಳಿಸ್ಕೊಡ್ತಿದ್ದಾರೆ. ಇದು ಒಂದು ಯಾ- ಆ, ಇದು ಅಕ್ಲೈಮೆಂಟೇ ಕೊಡ್ತಾ ಇಲ್ಲ ಇಲ್ಲಿ. ಅಂಥ ಪರಿಸ್ಥಿತಿ ಆಗಿದೆ ಇಲ್ಲಿ. ಹೇಳ್ಕೊಳಕ್ಕೆ ಮಾತ್ರ ದೊಡ್ಡ ನಾಡ ಕಚೇರಿ, ಸಿಕ್ಕಾಪಟ್ಟೆ ರೈತರು, ಶಾಲಾ ಮಕ್ಕಳು ಹಾಗೂ ಸರ್ಕಾರಿ ಸೌಲಭ್ಯ ತಗೊಳ್ಳುವಂತಹ ಎಲ್ಲ ಮಹಿಳೆಯರು ಇಲ್ಲೆಲ್ಲ ಬರ್ತಾರೆ. ಹಾಗಾಗಿ ದೊಡ್ಡ ಹೋಬಳಿ ಇದು, ನಮ್ಮ ಅರಕಲಗೂಡಿಗೆ ದೊಡ್ಡ ಹೋಬಳಿ. ಹನ್ನೊಂದು ವಿ ಎಸ್ಗಳಿರ್ತಾರೆ. ಹಾಗಾಗಿ ಜನಸಂಖ್ಯೆನೂ ಜಾಸ್ತಿ, ಭೂಮಿಯ ವಿಸ್ತೀರ್ಣ ಕೂಡ ಜಾಸ್ತಿ. ಆದರೆ ಇಲ್ಲಿರುವಂಥ ಏನು ವ್ಯವಸ್ಥೆ ಸರಿ ಇಲ್ಲ. ಹೇಳಿದ್ರೆ ನೋಡಿ, ಯು ಪಿ ಎಸ್ ಇಷ್ಟು ಜನಗಳಿಗೆಲ್ಲರಿಗೂ ನಾವು ಒಳ್ಳೆ ಸೌಲಭ್ಯ ಕೊಡಬೇಕು ಅಂತ ಹೇಳಿದ್ರೆ ಒಳ್ಳೆಯ ಕಂಪ್ಯೂಟ್ರು ಹಾಗೂ ಒಳ್ಳೆಯ ಟೆಕ್ನಿಷಿಯರು ಟೆಕ್ನಿಷಿಯನ್ ಒಳ್ಳೆಯರಿದ್ದಾರೆ, ಕಂಪ್ಯೂಟರ್ ಆಪ್ರೇಟ್ರು ಒಳ್ಳೆಯರಿದ್ದಾರೆ. ಬಟ್ ಅವ್ರಿಗೆ ಬೇಕಾದಂಥ ಆ, ಏನು computer C P C P S ಮತ್ತು ಯು ಪಿ ಎಸ್. ಕರೆಂಟ್ ಹೋದರೆ ನಾವು ದಿನಾನ್ಗಟ್ಲೆ ದಿನಾನ್ಗಟ್ಲೆ ಕಾಯ್ಕೊಂಡು ಕೂತ್ಕೋಬೇಕಾಗಿ ಬರುತ್ತೆ. ಕರೆಂಟ್ ಹೋದರೆ ಅದು ಬರೋ ಗಂಟ್ಲೆ ಕೂತ್ಕೋಬೇಕು. ಇದರಿಂದ ನಮ್ಮ ಕೆಲಸಗಳೆಲ್ಲ ಹಾಳು, ಇಂಥ ಪರಿಸ್ಥಿತಿ ಇದೆ. ದಯಮಾಡಿ ಇದಕ್ಕೆ ಏನು ರಿಪೇರಿ ಅಥವಾ ಹೊಸದಾಗಿ ಎಲ್ಲ ಹೊಸದಾಗಿ ಏನು ಸಾರ್ವಜನಿಕ ಉಪಯೋಗ ಆಗುವಂತಹ ಎಲ್ಲ ಸಿಸ್ಟಮ್ಗಳನ್ನು ಕೊಡಿಸ್ಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗಿ ಬರುತ್ತೆ.
ಕೇಳಿ
ಮೇಡಮ್ ಅವ್ರು ತಗೊಳ್ಳಿ, ಹೇಳಿ ಮೇಡಮ್ ನೀವು.
ಆಯ್ತಲ್ಲ ಅಂತ ಹೇಳ್ಬಿಟ್ಟು ಆರ್ಡ್ರ್ ಕಾಪಿ. ಹಾಂ ಹಾಂ ಈ ಪ್ರಿಂಟ್ ಇಲ್ಲ ಅಂತ ಬರ್ಕೊಟ್ಟಿದ್ದಾರಾ? ಹೌದಾ? ಕೊಡಿ.
ನಿಮ್ಮ ನೆಗ್ಲಿಜೆನ್ಸಿ, ಆಮೇಲೆ ಇದು ಎರಡನೇ ಬಾರಿ ನಾನು ನ್ಯೂಸ್ ಮಾಡಿಸ್ತಿರೋದು. ಎರಡನೇ ಬಾರಿ ನೀವು ನಿಮಗೆ ಸರ್ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ಈಗ ಹೇಳ್ತೀನಿ ಕೇಳ್ಕೊಳ್ಳಿ, ನಿಮ್ಗೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ದಯಮಾಡಿ ಬೇರೆ ಕಡೆಗೆ ಹೋಗಿ, ಜನಗಳಿಗೆ ತೊಂದರೆ ಕೊಡಬೇಡಿ ಹೇಳ್ತಾ ಇದ್ದೀನಿ ನಾನು.
ಈಗ ಒಂದು ಒಂದು ವಾರ ಒಂದು ವಾರ ಆಯ್ತು, ಇನ್ನೊಂದು ವಾರದಲ್ಲಿ ರೆಡಿ ಆಗುತ್ತೆ ಬಿಡಿ.
ಇಲ್ಲ ಇಲ್ಲ, ಅದು ವಾರ ಅನ್ನೋದು ಮೂರು ವರ್ಷ ಆಯಿತು. ಪ್ರಿಂಟ್ ಕೆಟ್ಟೋಗಿ ಎಷ್ಟು ವರ್ಷ ಆಯಿತು ಮೇಡಮ್? ಪ್ರಿಂಟ್ ಕೆಟ್ಟೋಗಿ ಎಷ್ಟು ವರ್ಷ ಸತ್ಯ ಹೇಳಿ ಮೇಡಮ್.
ಎಷ್ಟು ಹೇಳಿ.
ಈಗ ಎರಡು ತಿಂಗಳಾಯ್ತು.
ಎರಡು ತಿಂಗಳಾಗಿಲ್ಲ ಮೇಡಮ್, ಸುಳ್ಳು ಹೇಳ್ಬೇಡಿ ನಮ್ಮ ಎದುರುಗಡೆ.
ಒಂದ್ಸಲ ಒಂದ್ಸಲ ರಿಪೇರಿ ಮಾಡಿಸ್ದೆ, ಸ್ವಲ್ಪ ಕೆಟ್ಟಿತ್ತು.
ನಾನೇ ನಾನೇ ಹೋದ್ ಸತಿ ನಾನೇ ಹೋದ್ ಸತಿ ಯಾರೇ ಸಿಕ್ಸ್ ಮಂತ್ ಆಗೈತೆ ಮೇಡಮ್. ನಾನೇ ನಾನು ರಿಪೋರ್ಟ್ ಮಾಡಿಸಿದ್ದೀನಿ, ನಾನು ವಿಡಿಯೋನು ಮಾಡಿದ್ದೀವಿ ನಾವು.
ಎರಡು ಸಲ ಕೆಟ್ಟೋಗೈತೆ. ಹೌದು, ಎರಡು ಸಲ ಕೆಟ್ಟೋಗೈತೆ, ರಿಪೇರಿ ಮಾಡಿಸಿದ್ದೆ.
ಈಗ ಬನ್ನಿ ಇಲ್ಲಿ, ನಿಮ್ಗೆ ಅರ್ಜಿ ಸ್ಥಿತಿಗೆ ಮುದ್ರಣ ಕೊಟ್ರ, ಎಂಡೋರ್ಸ್ಮೆಂಟ್ ಕೊಟ್ರಾ, ಏನ್ ಮಾಡ್ಕೊಟ್ಟವ್ರು ನಿಮ್ಗೆ?
ಇಲ್ಲ, ಅವ್ರದ್ದು ಇನ್ನು ಪ್ರೋಸೆಸ್ ಅಲ್ಲಿ ಐತೆ, ಅದಾಗಿಲ್ಲ.
ಬರ್ಕೊಟ್ಟವ್ರೆ. ಈಗ ನಮಗೆ ನೋಡಿ ಇಲ್ಲಿ ನೆನ್ನೆ ನೋಡಿ, ನನಗೆ ಪ್ರಿಂಟ್ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ನಮಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪ್ರಿಂಟಿಂಗ್ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ವಾಟ್ಸಪ್ಪಲ್ಲಿ ಕಳಿಸಿರೋದು ಇಲ್ಲಿ ಸ್ಥಿತಿ.
ಇನ್ನೊಂದು ಏನ್ ಏನ್ ಗೊತ್ತಾಣ ಸುನಿಲಣ್ಣ, ಇನ್ನೊಂದು ಮಾತು ಏನ್ ಗೊತ್ತಾ, ಈಗ ಅವಶ್ಯಕತೆ ಇದೆ, ಪಾಣಿ ಎಲ್ಲ ಕೊಡ್ಬೇಕಲ್ವಾ, ಅವಶ್ಯಕತೆ ಇದೆ.
ಈ ರೀತಿ ಈ ರೀತಿ ತೊಂದರೆ ಆಗ್ತಿದೆ ಇಲ್ಲಿ. ಆದರೆ ಸಾರ್ವಜನಿಕ ಸೇವೆ ಒಳ್ಳೆ ಸೇವೆ ಕೊಡಬೇಕು ಅಂತ ಹೇಳಿದ್ರೆ ಸಿಸ್ಟಮ್ಗಳು ಸರಿ ಇರಬೇಕು.
ಪಾಣಿಗಳು
ಆದರೆ ಇಲ್ಲಿರುವಂಥ ಅಧಿಕಾರಿಗಳು ಯಾವುದೇ ರೀತಿ ಇವ್ರಿಗೆ ಅಂದರೆ ಆಪ್ರೇಟರ್ಗೆ ಯಾವುದೇ ರೀತಿ ಸಿಸ್ಟಮ್ಗಳನ್ನ ಸಿಸ್ಟಮ್ಗಳನ್ನ ಕೊಡ್ತಾ ಇಲ್ಲ. ಆಮೇಲೆ ಇದ್ರ ಬಗ್ಗೆ ಮಾಹಿತಿನೂ ಕೂಡ ಅವರು ಯಾವುದೇ ರೀತಿ ಹೇಳ್ತಾ ಇಲ್ಲ ನಮಗೆ. ಇದರಿಂದ ಈ ಒಂದು ನಾಡ ಕಚೇರಿ ಅಂದರೆ ರಾಮನಾಥಪುರ ಹೋಬಳಿಯ ಗ್ರಾಮಸ್ಥರುಗಳಿಗೆ, ರೈತರುಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಮಹಿಳೆಯರಿಗೆ ಸರ್ಕಾರಿ ಸೌಲಭ್ಯ ಪಡೆಯೋಕ್ಕೆ ಮತ್ತು ಇನ್ನಿತರ ಒಂದು ಸರ್ಕಾರಿ ಕೆಲಸಗಳಿಗೆ ಭಾಳ ತೊಂದರೆ ಆಗ್ತಿದೆ. ಅದರಿಂದ ದಯಮಾಡಿ ತುರ್ತುಲೆಯ ಈ ಒಂದು ಏನು ಸಿಸ್ಟಮ್ಗಳನ್ನ ಸರಿ ಮಾಡಿಸಿ ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು, ರೈತರುಗಳಿಗೆ ಸಹಾಯ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲ ಆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಈ ಮೂಲಕ.
ಅಂತ ಹೇಳ್ತಿದ್ದಾರೆ. ಇದು ಎರಡು ವರ್ಷ ಆಗಿದೆಯಾ ಏನಕ್ಕೆ?
ನಾನು ಬಂದು ನಾಲ್ಕು ತಿಂಗಳಾಯಿತು, ನಾನು ಬರ್ದಾಕಿದ್ದೀನಿ.
ಹಾಂ. ಹಾಂ.
ಇನ್ನೊಂದು ವಾರದಲ್ಲಿ ಕ್ರಮ ಕೈಗೊಳ್ತೀವಿ.
ಎರಡು ಮೂರು ಲೆಟ್ರು ಲೆಟ್ರ್ ಇದೆ, ಲೆಟ್ರ್ ಕೊಡ್ತಾರಲ್ಲ, ಆ ಲೆಟ್ರನು ಹಾಕಿ, ಇಷ್ಟು
ಇನ್ನೊಂದು ವಾರದೊಳಗೆ ಬರುತ್ತಾ? ಹ್ಞೂ.
ಖಂಡಿತ
ಲೆಟ್ರ್ ಹಾಕಿದ್ರು ಬಂದಿದೆ,
ಅಕ್ನಾಲೆಜ್ಮೆಂಟ್
ಕಳಿಸ್ಕೊಡ್ತೀನಿ, ನಿಮ್ಗೆ ಕಳಿಸ್ಕೊಡ್ತೀನಿ ನಾನು.
ಇದಾವೆ ಮೇಡಮ್ ಹತ್ರ ಇದೆ.
ಕಳಿಸ್ಕೊಡಿ ಸರ್.
ಓಕೆ.
ಓಕೆ.